ಶಿವಾಯ ನಮಃ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Siddhaithai amma. Thaipusam February ಒಂದನೇ ತಾರೀಕು ನಮ್ಮ ದೇವಸ್ಥಾನದಲ್ಲಿ ಶ್ರೀ ವಜ್ರನಾಥ ಶಿವನ್ ಗುರು ದೇವಾಲಯದಲ್ಲಿ ಬಾಲಮುರುಗನಿಗೆ ಹಾಲಭಿಷೇಕ ಇದೆ. ಐನೂರ ಒಂದು ಅಭಿಷೇಕ, ಹಾಲಭಿಷೇಕ ಭಕ್ತಾದಿ ಕೈಯಿಂದನೇ ನಾವು ಅಭಿಷೇಕ. ಅವತ್ತಿನ ಒಂದು ದಿವಸ ನಾವು ಭಕ್ತರ ಕೈಯಿಂದನೇ ಹಾಲಭಿಷೇಕ ಬಂದು ಮಾಡೋಕ್ಕೆ ಹೇಳ್ತೀವಿ. ಅವತ್ತಿನ ದಿವಸ ಅನ್ನದಾನ, ಮಹಾ ಅಲಂಕಾರ, ಮಂಗಳಾರತಿ ಇದೆ. ತಾವು ಭಕ್ತರು ಬಂದು ತಾವು ದರ್ಶನ ಮಾಡ್ಕೊಳ್ಳಿ, ಒಳ್ಳೆಯದು. ತೈಪೂಸ ಬಂದು ದೇವಿ ಬಂದು ಅವತ್ತಿನ ದಿವಸ ಪೂಸ ನಕ್ಷತ್ರದಲ್ಲಿ ಆಯುಧ ಕೊಟ್ಟಿರೋ ದಿವಸನೇ ತೈಪೂಸ. ಅವತ್ತಿನ ದಿವಸ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ, ಮುರುಘ ದೇವಸ್ಥಾನದಲ್ಲೆಲ್ಲ ವಿಶೇಷವಾಗಿ ಮಾಡ್ತಾರೆ. ತಾವು ವ್ರತ ಇರಬೇಕಂದ್ರೆ ಬೆಳಗ್ಗೆ ಸ್ನಾನ ಮಾಡಿ ಕೈಯಲ್ಲಿ ಹಗ್ಗ ಕಟ್ಕೊಳ್ಳಿ, ಅರ್ಶಿನ ಹಗ್ಗ ಈ ಥರ ಹಗ್ಗ ಇದ್ದರೆ ಪ್ರಾರ್ಥನೆ ಮಾಡಿ ಹಗ್ಗ ಕಟ್ಕೊಳ್ಳಿ. ನಿಮ್ಮ ಹತ್ರ ವೇಲು ಮತ್ತು ಸುಬ್ರಹ್ಮಣ್ಯ ವಿಗ್ರಹ ಇದ್ರೂ ಅಭಿಷೇಕ ಮಾಡಿ, ಇಲ್ಲ ಸುಬ್ರಹ್ಮಣ್ಯ ಫೋಟೋ ಇದ್ರೂ ಹೂವು ಅಲಂಕಾರ ಮಾಡಿ, ಪಂಚಾಮೃತ ನೈವೇದ್ಯ ಇಟ್ಟು ಒಂದು ಮಂಗಳಾರತಿ ತೋರಿಸಿ ದೇವಸ್ಥಾನಕ್ಕೆ ಬಂದು ಕಂದ ಷಷ್ಠಿ ಕವಸ ಅಂತ ಇದೆ, ಕಂದ ಗುರು ಕವಸ ಇದೆ, ಅದು ಎರಡು ಓದಿ, ಇಲ್ಲಾಂದರೆ ಕೇಳಿ, ಇಲ್ಲಾಂದರೆ ಓಂ ಶರವಣ ಭವಾಯ ನಮೋ ನಮಃ ಅಂತ ನೂರ ಎಂಟು ಸಲ ಇಲ್ಲ ಐನೂರ ಒಂದು ಸಲ ದೇವಸ್ಥಾನದಲ್ಲಿ ಕೂತ್ಕೊಂಡು ಪ್ರಣನಾಮವನ್ನು ಹೇಳಿ ತುಂಬ ಒಳ್ಳೆಯದು. ಮಹಾ ಮುರುಘ ದರ್ಶನ ಅವತ್ತು ಬಂದು ನೀವು ಏನು ವರ ಕೇಳ್ತೀರೋ ಅವ್ರು ಖಂಡಿತ ನಿಮಗೆ ಕೊಡ್ತಾರೆ. ಕುಟುಂಬ ಸೌಭಾಗ್ಯವಾಗಿ ಇರಬೇಕು, ಗಂಡ ಹೆಂಡತಿ ಇಬ್ಬರು ಸಂತೋಷವಾಗಿ ಇರಬೇಕು. ಪುತ್ರ ತಡೆ ಆಗ್ತಾ ಇದೆ, ಪುತ್ರ ಭಾಗ್ಯ ಇಲ್ಲ ಅಂತವರು ಪ್ರಾರ್ಥನೆ ಮಾಡ್ಕೊಳ್ಳಿ. ಮದುವೆ ಆಗಿಲ್ಲ, ತುಂಬ ತಡೆಗಳಾಗ್ತಾ ಇದೆ ಅಂದರೆ ಪ್ರಾರ್ಥನೆ ಮಾಡಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಹಾಲು ದಾನವನ್ನು ಮಾಡಿ. ಅವತ್ತಿನ ದಿವಸ ಅನ್ನದಾನ ಮಾಡಿದರೆ ತುಂಬ ಒಳ್ಳೆಯದು. ಆ ಥರ ಮಾಡ್ಕೊಳ್ಳಿ, ಪ್ರಾರ್ಥನೆ ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ತೈಪೂಸ ಎಲ್ಲರೂ ಮುರುಘ ದೇವಸ್ಥಾನಕ್ಕೆ ಹೋಗಿ ತಮ್ಮ ಹೆಸರಲ್ಲಿ ಅರ್ಚನೆಯನ್ನು ಮಾಡ್ಕೊಳ್ಳಿ. ದೇವರು ಒಳ್ಳೇದು ಮಾಡಲಿ. ಶಿವಾಯ ನಮಃ. ಗುರುವೇಶನ್.